ಧರ್ಮಸ್ಥಳ ಬಸ್ ಸಿಗ್ಲಿಲ್ಲ, ಹಾಸನ್ಗೆ ಹೋಗ್ತಿದೀವಿ. ಹಾಸನಿಂದ ಧರ್ಮಸ್ಥಳ ಬಸ್ ಕ್ಯಾಚ್ ಮಾಡ್ಕೊಂಡು.
ಹೋಗ್ತೀವಿ.
ನೋಡಿ, ರೋಡ್ ಅಂತೂ ಫುಲ್ಲು ಅಧ್ವಾನ.
ಸ್ನಾನ ಮಾಡಕ್ಕೆ ಸ್ನಾನ ಮಾಡಕ್ಕೆ
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಮೊದಲನೇದಾಗಿ happy new year.
happy new Year.
ಎಲ್ರಿಗೂ ಈ ವರ್ಷ ನೀವೇನೇನು ಕನ್ಸುಗಳು ಅಂದ್ಕೊಂಡಿದ್ದೀರಾ ಎಲ್ಲ ಈಡೇರಲಿ ಅಂತ ಕೇಳ್ಕೊತೀನಿ ದೇವರಲ್ಲಿ. ನನಗೂ ಸ್ವಲ್ಪ ಹುಷಾರಿಲ್ಲ ಮಂತ್ರಾಲಯದಿಂದ ಬಂದಮೇಲೆ, ಸೊ ಅದಕ್ಕೆ ವ್ಲಾಗ್ ಏನೂ ಅಪ್ಲೋಡ್ ಮಾಡೋಕ್ಕಾಗಿಲ್ಲ,
ಜ್ವರ ಬಂದ್ಬಿಟ್ಟಿತ್ತು. ಮಂತ್ರಾಲಯ ಇದು ಮಾಡಬೇಕು, ಮಾಡ್ತೀವಿ.
ಮಾಡ್ತಿದ್ದೀನಿ. ಆ್ಯಂಡ್ ಇವತ್ತು ಹೊಸ ವರ್ಷ ಅಂತಂದರೆ ಏನೂ ಸೆಲೆಬ್ರೇಷನ್ ಮಾಡಲಿಲ್ಲ ನಾವು. ಸೊ ಸಡನ್ನಾಗಿ ನೈಟು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅನ್ನಿಸ್ತು.
ಅದಕ್ಕೋಸ್ಕರ ಧರ್ಮಸ್ಥಳಕ್ಕೆ ಹೋಗ್ತಿದೀವಿ.
ಅದಕ್ಕೆ ಸಡನ್ ಪ್ಲ್ಯಾನ್ ಮಾಡಿ ಜಸ್ಟ್ ಇವಾಗ ಒಂದು ಹಾಫ್ ಆನ್ ಅವರಿಂದ ಪ್ಲ್ಯಾನ್ ಮಾಡಿ ಸರಿ ರೆಡಿಯಾಗಿ ನಿಂತಿದ್ದೀವಿ ನಾನು, ನನ್ನ ತಂಗಿ. ನನ್ನ ಹಸ್ಬೆಂಡ್ ಕೂಡ ಪಾರ್ಟಿ ಇದೆ ಅಂತ ಹೇಳಿ ಅವರು ಹೊರಗಡೆ ಹೊಟ್ಟೋಗಿದ್ದಾರೆ. ಆ್ಯಂಡ್ ಮಕ್ಳಿಗೂ ಕೂಡ ಸ್ಕೂಲ್ ರಜಾ ಇದೆ, ಸಾರಿ ಫಾರ್ ಡಿಸ್ಟರ್ಬೆನ್ಸ್.
ಸಮಾಧಾನ ಸಮಾಧಾನ.
ಅದಕ್ಕೋಸ್ಕರ ನಾನು ನನ್ನ ತಂಗಿ ಇಬ್ಬರೇ ಹೋಗ್ತಿರೋದು ಧರ್ಮಸ್ಥಳಕ್ಕೆ. ಸೊ ಇವತ್ತು ಬಸ್ಸಲ್ಲಿ ಹೋಗ್ತಿದ್ದೀವಿ, ಅದು ಫ್ರೀ ಬಸ್ಸಲ್ಲಿ ಹೋಗ್ತಿದ್ದೀವಿ ಫಸ್ಟ್ ಟೈಮು. ಸೊ ನೋಡೋಣ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ.
ಹೆಂಗಿರುತ್ತೆ ಜರ್ನಿ ನೋಡಬೇಕು.
ಅದಕ್ಕಿಂತ ಹೆಚ್ಚಾಗಿ ಏನೋ ಹೊಸ ವರ್ಷದ ದಿನ ಹೋಗಿ ದರ್ಶನ ಮಾಡಬೇಕು ಅಂತ ಮನ್ಸಿಗೆ ಬಂದ್ಬಿಟ್ಟಿದೆ. ಸೊ ಮಂಜುನಾಥನ ಆಶೀರ್ವಾದ ತೊಗೊಂಬರೋಣ ಅಂತ ಹೊರಟಿದ್ದೀವಿ.
ನಿಮ್ಮ ಆಶೀರ್ವಾದ ಹೀಗೆ ಇರ್ಲಿ.
ಆ್ಯಂಡ್
ಸೊ ನಾವು ಕೂಡ ಧರ್ಮಸ್ಥಳ ಬಸ್ ಹತ್ತಲಿಕ್ಕೆ ಅಂತ ಹೇಳಿ ಶಬರ್ ಬಸ್ ಸ್ಟಾಪ್ಗೆ ಇನ್ನೊಂದು ಬಸ್ಸಲ್ಲಿ ಹೋದ್ವಿ.
ಫ್ರೆಂಡ್ಸ್, ಇವಾಗ ಹೊರಟಿದ್ದೀವಿ ನಾವು ಧರ್ಮಸ್ಥಳಕ್ಕೆ. ಸದ್ಯಕ್ಕೆ ನಾವು ಇಬ್ಬರೇ ಹೋಗ್ತಿದ್ವಿ. ನಮಗೆ ಇಬ್ಬರು ಆಂಟಿದಿರು ಪಾರ್ಟ್ನರ್ ಆಗಿ ಸಿಕ್ಕಿದ್ದಾರೆ. ಪಾಪ ಆಂಟಿ ಹಾಯ್ ಮಾಡಿ.
ಹಾಯ್ ಮಾಡಿ ಹಿಂಗೆ. ಹಾಯ್.
ನೋಡಿ ಇವರೇ ಪಾಪ ಇಬ್ಬರೇ ಹೋಗ್ತಿದ್ದಾರೆ ಅಂತೆ, ನಮಗೂ ಪಾರ್ಟ್ನರ್ ಆದ್ರು. ಈಗ ನಾವು ನಾಲ್ಕು ಜನ ಹೋಗ್ತಿದೀವಿ ಧರ್ಮಸ್ಥಳಕ್ಕೆ.
ಅವ್ರಿಗೂ ಪಾರ್ಟ್ನರ್ ಆದ್ವಿ.
ಇವಾಗ ಧರ್ಮಸ್ಥಳ ಬಸ್ ಸಿಗ್ಲಿಲ್ಲ, ಹಾಸನ್ಗೆ ಹೋಗ್ತಿದೀವಿ. ಹಾಸನಿಂದ ಧರ್ಮಸ್ಥಳ ಬಸ್ ಕ್ಯಾಚ್ ಮಾಡ್ಕೊಂಡು ಹೋಗ್ಬೇಕು, ಅಲ್ಲಿ ಸಿಗ್ತೀವಿ.
ಹೋಗ್ತೀವಿ.
ಸದ್ಯಕ್ಕೆ ಮನೇಲಿ ತಿಂಡಿ ಮಾಡಿರ್ಲಿಲ್ಲ ಅಂತ ಪಾರ್ಸಲ್ ತಿಂಡಿ ತಗೊಂಡ್ಬಂದಿದ್ದೀವಿ. ತಿಂಡಿ ಮಾಡಬೇಕು, ಹೊಟ್ಟೆ ಹಸ್ವಾಗ್ತಿದೆ, ಆಮೇಲೆ ಸಿಗ್ತೀವಿ.
ಈ ಬಸ್ ನೋಡಿ, ಮೈಸೂರಿಂದನೂ ಕಾಂಪಿಟೇಷನ್ ಇವರಿಬ್ರಿಗೂ. ಅವ್ರು ಹೋಗ್ಲಿಕ್ಕೆ ಇವ್ರು ಬಿಡ್ತಿಲ್ಲ, ಇವ್ರು ಹೋಗ್ಲಿಕ್ಕೆ ಅವ್ರು ಬಿಡ್ತಿಲ್ಲ. ಇಬ್ಬರು ಅದೇ ರೀತಿ ಅರ್ಧ ದಾರಿಗೆ ಬಂದಿದ್ದಾರೆ. ಬಟ್ ಆದ್ರೂ ಆ ಬಸ್ ಹಿಂದೆ ಹಾಕಿ ನಮ್ಮ ಬಸ್ಸೇ ಮುಂದೆ ಹೋಯಿತು ಕೊನೆಗೂ. ಕಾಂಪಿಟೇಷನ್ ನೋಡಿ ಹೇಗಿತ್ತು ಅಂತ. ಆ್ಯಂಡ್ ಈ ಕೆ ಆರ್ ನಗರ ದಾಟಿದ ತಕ್ಷಣ ಏನೋ ಒಂದು ಇಮೇಜ್ ಕ್ರಿಯೇಟ್ ಆದಾಗ ಅನಿಸುತ್ತೆ. ಯಾಕಂದರೆ ಸುತ್ತಮುತ್ತ ಮರಗಳು, ಅಲ್ಲಿಂದನೇ ಜಾಸ್ತಿ ಗಿಡ ಮರಗಳು ಶುರು ಆಗೋದು.
ಫ್ರೆಂಡ್ಸ್, ಇವಾಗ ಹೊಳೆ ನರಸೀಪುರದಲ್ಲಿದ್ದೀವಿ. ಹತ್ತು ನಿಮಿಷ ಬ್ರೇಕ್ ಅಂತ ಹೇಳಿದರು ಊಟಕ್ಕೆ. ಸೊ ಏನಾದರೂ ಸ್ನ್ಯಾಕ್ಸ್ ತಗೊಳ್ಳೋಣ ಅಂತ ಬಂದ್ವಿ. ನಾವು ತಿಂಡಿ ಮಾಡಿದ್ದೆ ಲೇಟು. So next Hassan.
ಸೊ ಇವಾಗ ಹಾಸನಕ್ಕೆ ಬಂದು ರೀಚ್ ಆಗಿದ್ದೀವಿ ಫ್ರೆಂಡ್ಸ್. ಇವಾಗ ಧರ್ಮಸ್ಥಳ ಬಸ್ ಹತ್ಬೇಕು. ಚೆನ್ನಾಗಿತ್ತು journey. Three hours three and half hours ಆಯಿತು ಮೈಸೂರಿಂದ ಬರಲಿಕ್ಕೆ.
ಹೌದು, ಚೆನ್ನಾಗಿತ್ತು ಜರ್ನಿ.
ಸೊ ಇವಾಗ ನೋಡಿ ಅವರು ನಮ್ಮ ಜೊತೆನೇ ಬರ್ತಿದ್ದಾರೆ. ಅವರು ಧರ್ಮಸ್ಥಳ ಅಂತೆ.
ನಾವು ಧರ್ಮಸ್ಥಳ.
ಸೊ ಈಗ ಧರ್ಮಸ್ಥಳ ಬಸ್ ನೋಡೋಣ.
ಏ ಬಾ ಬೇಗ ಬಸ್
ನನಗೆ ಸ್ವಲ್ಪ ಶೀತ ಕೆಮ್ಮು ಯಾಕೋ ಜಾಸ್ತಿ ಆಯಿತು ಅಂತ ಅನಿಸ್ತೈತೆ. ನೋಡೋಣ, ಟ್ಯಾಬ್ಲೆಟ್ ತೊಗೋಬೇಕು. ಸೊ ಈ ಫ್ರೆಂಡ್ಸ್ ಹೇಗೋ ಸಾಹಸ ಮಾಡಿ ಸೀಟ್ ಹಿಡ್ದಿದ್ದೀವಿ, ಅದು ಲಾಸ್ಟ್ ಸೀಟಲ್ಲಿ.
ಅದು ಲಾಸ್ಟ್ ಸೀಟ್.
ನೋಡಿ ಜಂಪು ಜಂಪ್ ಹೊಡಿತೈತೆ ನಿಜವಾಗ್ಲೂ. ಅಲ್ಲಿಂದ ಜರ್ನಿ ಮಾಡಿದ್ದೆ ಗೊತ್ತಾಗ್ಲಿಲ್ಲ. ಇಲ್ಲಿ ಇನ್ನೂ ಅರ್ಧ ಕಿಲೋಮೀಟ್ರ್ ಹೋಗಿಲ್ಲ. ಧರ್ಮಸ್ಥಳ ಇನ್ನೂ ಒನ್ ತರ್ಟಿ ಕಿಲೋಮೀಟರ್ಸ್ ಇದೆ. ಹೇಗೆ ಜರ್ನಿ ಮಾಡ್ತೀನೋ ನಿಜವಾಗ್ಲೂ ಗೊತ್ತಿಲ್ಲ. ಅಲ್ಲಿಗೆ ಹೋಗೋಷ್ಟರಲ್ಲಿ ಏನಾಯ್ತದೆ ಅಂತ. ಇನ್ನು ಧರ್ಮಸ್ಥಳದಲ್ಲೇ ಸಿಗೋದು ನಾನು. ವಿಡಿಯೋ ಅಂತೂ ಮಾಡೋಕ್ಕಾಯ್ತಲ್ಲ ಬಸ್ಸಲ್ಲಿ. ಫ್ರೆಂಡ್ಸ್ ನೋಡಿ, ರೋಡ್ ಅಂತೂ ಫುಲ್ಲು ಅಧ್ವಾನ ಆಯ್ತಾ. ದಯವಿಟ್ಟು ಬಸ್ಸಲ್ಲಿ ಬರೋರಂತೂ ಈ ರೂಟಲ್ಲಂತೂ ಬರಬೇಡಿ. ಸಕಲೇಶ್ಪುರ ರೂಟ್ ಇದು. ಅದರಲ್ಲೂ ನಾವು ಲಾಸ್ಟ್ ಬಸ್ಸಲ್ಲಿ ಕೂತ್ಕೊಂಡು, ಸಾರಿ ಲಾಸ್ಟ್ ಸೀಟಲ್ಲಿ ಕೂತು ನಿಜವಾಗ್ಲೂ ಜಂಪ್ ಹೊಡಿತಿದ್ದೀವಿ. ಅಷ್ಟು ರೋಡ್ ಕೆಲಸಗಳು ನಡೀತಿದೆ. ದಯವಿಟ್ಟು ಈ ರೂಟಲ್ಲಂತೂ ಬರಬೇಡಿ. ಬಂದರೆ ಮಡಿಕೇರಿಯಿಂದ ಬಂದೋಗಿ ಸುಬ್ರಹ್ಮಣ್ಯ ಮೇಲೆ ಈ ರೂಟಲ್ಲಂತೂ ಬರಬೇಡಿ ಫ್ರೆಂಡ್ಸ್. ಅಬ್ಬಾ ಆಗಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ರೋಡ್ ದೊಡ್ಡದು ಮಾಡಲಿಕ್ಕೆ ಮಾಡ್ತಿದ್ದಾರೆ. ಬಟ್ ಸದ್ಯಕ್ಕಂತೂ ತುಂಬ ಕಷ್ಟ. ಬಸ್ಸಲ್ಲಿ ಬರೋರಂತೂ ತುಂಬ ಕಷ್ಟ ಇದೆ. ಕಾರಲ್ಲಾದರೂ ಅಷ್ಟೇ, ತುಂಬ ರೋಡಂತೂ ಫುಲ್ಲು ಹೋಗಿದೆ ಮಾತ್ರ. ಹೊಸ ರೋಡ್ ಮಾಡ್ತಿದ್ದಾರೆ, ಅಲ್ಲಿ ತನಕ ಸ್ವಲ್ಪ ಕಷ್ಟನೇ. ಹುಷಾರಾಗಿ ಬನ್ನಿ, ಹುಷಾರಾಗಿ ಹೋಗಿ.
ಹಾಗೆ ಬರ್ತಾ ಲಾರಿ ನೋಡಿ ಯಾವ ರೀತಿ ಆಕ್ಸಿಡೆಂಟ್ ಆಗಿದೆ ಅಂತ. ಇದೇ ರೀತಿ ತುಂಬ ಗಾಡಿಗಳು ಕೂಡ ಆಕ್ಸಿಡೆಂಟ್ ಆಗಿತ್ತು.
ಅಂತೂ ಇಂತೂ ಧರ್ಮಸ್ಥಳ ಬಂದಾಯ್ತು. ಇವಾಗ ದರ್ಶನ ಮಾಡೋದು ಬೇಡವೋ ಅಂತ ಯೋಚನೆ ಮಾಡ್ತಿದೀವಿ. ಬೆಳಿಗ್ಗೆ ಮಾಡೋದೋ ಇಲ್ಲ ಇವಾಗ ಮಾಡೋದು ಅಂತ ನೋಡ್ಬೇಕು ಹೇಗಾಯ್ತದೆ. ಅವಾಗ
ನೋಡೋಣ, ರಶ್ ಕಡಿಮೆ ಇದ್ದರೆ ಇವಾಗಲೇ ದರ್ಶನ ಮಾಡಿ ರಿಟರ್ನ್ ಹೊರಡ್ತೀವಿ. ಇಲ್ಲ ಅಂತಂದರೆ ಬೆಳಿಗ್ಗೆ.
ಆರೂವರೆ ಆಗಿದೆ,
ಸೊ ಸ್ವಲ್ಪ ವಿಚಾರಿಸೋಣ ಬಸ್ ಎಷ್ಟೊತ್ತಿದೆ ನೈಟು ಅಂತ ನೋಡಬೇಕು. ಆ್ಯಂಡ್ ಇವಾಗ ಜಸ್ಟ್ ಬಂದಿದ್ದೀವಿ. ಇವಾಗ ಹೀಗೆ ಹೋಗಿ ಹೊಳೆಯಲ್ಲಿ ಸ್ನಾನ ಮಾಡಿ, ಹೊಳೆಯಲ್ಲೇ ಸ್ನಾನ ಮಾಡಬೇಕು. ಸೊ ರೂಮ್ ಏನು ಮಾಡಲ್ಲ, ದರ್ಶನ ಮಾಡಿ ರಿಟರ್ನ್ ಹೊರಡೋ ಪ್ಲ್ಯಾನ್ ಇದೆ.
ಹಂಗ್ ಕಾಣಿಸ್ತಿದೀವಿ.
ನೋಡೋಣ ಹೇಗಾಗುತ್ತೆ ಅಂತ, ಆಮೇಲೆ ಸಿಗ್ತೀನಿ.
ನೋಡಿ, ಬಂದ ತಕ್ಷಣ ಶಿವನ ವಾಹನ ನಂದಿ ದರ್ಶನ ಆಯಿತು.
ಫ್ರೆಂಡ್ಸ್, ಇವಾಗ ನಾವು ಆಟೋದಲ್ಲಿ ಹೊಳೆಗೆ ಹೋಗ್ತಾ ಇದ್ದೀವಿ ಸ್ನಾನ ಮಾಡೋಕ್ಕೆ.
ಹೊಳೆಗೆ ಹೋಗ್ತಾ ಇದೀವಿ ಸ್ನಾನ ಮಾಡಕ್ಕೆ.
ಈಗಲೇ ದರ್ಶನ ಮುಗಿಸಿ ರಿಟರ್ನ್ ಮೈಸೂರು ಮೈಸೂರು. ಸೊ ಹೊಳೆ ಹತ್ರ ಹೋಗ್ತಾ ಇದ್ದೀವಿ ಸ್ನಾನಕ್ಕೆ.
ಮೈಸೂರ್ ಮೈಸೂರ್ ಸ್ನಾನ ಮಾಡ್ಕೊಂಡು ಮತ್ತೆ ಜಾಯ್ನ್ ಆಯ್ತೀವಿ.
ಚಳಿ ಚಳಿ.
ಬಾಯ್.
ನದಿಯ ನೀರಿಗೆ ಬಟ್ಟೆಗಳನ್ನು ಹಾಕಿ ಪಾಪವನ್ನು ಕಟ್ಟಿಕೊಳ್ಳಬೇಡಿ.
ಬುಟ್ಟಿಗೆ ಹಾಕಬೇಕು.
ಟೈಮ್ ಆಗೈತೆ ನೋಡಿ ಗೈಸ್.
ತಮ್ಮ ಸ್ನಾನದ ಬಳಿಕ ಹಳೆಯ ಬಟ್ಟೆಗಳನ್ನು ನದಿಯ ನೀರಿಗೆ ಹಾಕುವುದು ಕಂಡು ಬಂದಲ್ಲಿ.
ಸ್ನಾನ ಮಾಡೋಕ್ಕೆ ಚಳಿ. ಫ್ರೆಂಡ್ಸ್ ನೋಡಿ, ಲೇ ಟೈಮ್ ಆಗೈತೆ ಕಣೆ, ಆಲ್ರೆಡಿ ದರ್ಶನಕ್ಕೆ ಹೋಗೋದ ಅಂತಂದರೆ ಡಿಸೈನಾಗಿ ಜಡೆ ಬಚ್ಕೊಂತವಳೆ. ಅದು ಯಾವ ಥರ ರೇಂಜಲ್ಲಿ ಅಂತಂದರೆ ಇಲ್ಲಿ ನೋಡಿ, ಮಿರರ್ ಇಲ್ಲ ಅಂದ್ಬಿಟ್ಟು ಫೋನ್ ಕ್ಯಾಮ್ರಾ ಆನ್ ಮಾಡ್ಕೊಂಡು. ಇಂಥ ಜನಗಳೆಲ್ಲಿ ಸಿಗ್ತಾರೆ ನಿಮಗೆ? ಏಯ್ ಬೇಗ ಬೇಗ ರೆಡಿ ಆಗು. ಫ್ರೆಂಡ್ಸ್ ಇವಾಗ ಸ್ನಾನ ಆಯಿತು.
ಫ್ರೆಂಡ್ಸ್, ದರ್ಶನಕ್ಕೆ ಹೋಗ್ಬೇಕು.
ಸ್ನಾನ ಮುಗಿಸಿ ಈಗ ದರ್ಶನ ಕೊಡ್ತಿದ್ದೀವಿ. ಇವಾಗ ಸೆವೆನ್ ತರ್ಟಿ ಆಗೈತೆ. ಸೊ ನಾವು ಹೊಳೆಯಲ್ಲೇ ಸ್ನಾನ ಮಾಡಬೇಕು. ಬೆಳಿಗ್ಗೆ ಸ್ನಾನ ಮಾಡ್ಕೊಂಡು ಬಂದಿದ್ವಿ, ಆದರೆ ಹೊಳೆಯಲ್ಲೇ ಸ್ನಾನ ಮಾಡಬೇಕು ಅಂತ ಮಾಡಿದ್ವಿ. ಹೊಸ ವರ್ಷದ ದಿವಸ ಇರುತ್ತಲ್ಲ ನಮ್ಮ ಮೇಲೆ ಕೆಟ್ಟ ದೃಷ್ಟಿಗಳು, ಅದೆಲ್ಲ ಇವತ್ತು ಕಳೆದೋಗ್ಲಿ, ನಮ್ದೇನೇ ಗ್ರಹಚಾರಗಳೆಲ್ಲ ಅಂಟ್ಕೊಂಡಿರೋದೆಲ್ಲ ಇವತ್ತು ಬಿಟ್ಟೋಗ್ಲಿ ಅಂತ ಒಳ್ಳೆ ಸ್ನಾನ ಮಾಡಿ ಇವಾಗ ಮಂಜುನಾಥ ದರ್ಶನಕ್ಕೆ ಹೋಗ್ತಿದ್ದೀವಿ. ದರ್ಶನ ಆದರೆ ಸಾಕು, ಬೇಗ ಇವಾಗ ಹೊರಡ್ತಿದ್ದೀವಿ.
ಬಾಯ್ ಬಾಯ್. ಈ ಬಾ ಸಾಕು, ಆಮೇಲೆ ಮಾಡುವೆ ಅಂತೆ.
ಓಕೆ ಬಾಯ್ ಫ್ರೆಂಡ್ಸ್, ಟೈಮ್ ಇಲ್ಲ. ನಾವೀಗ ಸ್ನಾನ ಮುಗಿಸಿ ಲಗೇಜ್ ಇಡ್ಲಿಕ್ಕೆ ಬಂದಿದ್ದೀವಿ. ಎಷ್ಟು ಪಾಪ?
ಅಲ್ಲಿ ಲಗೇಜ್ ಇಡಲಿಕ್ಕೆ ಯಾವುದೇ ರೀತಿ ಚಾರ್ಜಸ್ ಇಲ್ಲ, ಒಂದು ಸ್ಲಿಪ್ ಕೊಡ್ತಾರೆ ಅಷ್ಟೇ. ಮತ್ತು ಆ ಸ್ಲಿಪ್ ತೋರಿಸಿದ್ರೇ ನಮ್ಮ ಲಗೇಜ್ ವಾಪಸ್ ಕೊಡೋದು. ಆ್ಯಂಡ್ ಲಗೇಜ್ ಇಟ್ಟು ನಾವು ದರ್ಶನಕ್ಕೆ ಹೊರಟ್ವಿ.
ಸೊ ಪರ್ಚೇಸಿಂಗ್ ಅಂತೂ ಏನಿಲ್ಲ, ಯಾಕಂದರೆ ಮಂತ್ರಾಲಯದಲ್ಲೇ ಬೇಕಾದಷ್ಟು ಪರ್ಚೇಸ್ ಮಾಡಿಬಿಟ್ಟಿದ್ವಿ. ಸೊ ಜಸ್ಟ್ ನೋಡ್ತಿರೋದಷ್ಟೆ. ನೋಡಿ ರೂಮ್ಸ್ಗಳೆಲ್ಲ ಇದೆ, ಬಟ್ ನಾವು ರಿಟರ್ನ್ ಹೊರಡೋದ್ರಿಂದ ರೂಮ್ಸ್ ಏನೂ ಮಾಡಿಲ್ಲ.
ಸೊ ಏಯ್ಟ್ ತರ್ಟಿಗೆ ದರ್ಶನ ಕ್ಲೋಸ್ ಅಂತ ಹೇಳಿದ್ರು, ಅದಕ್ಕೆ ಬೇಗ ಬೇಗ ದರ್ಶನಕ್ಕೆ ಹೊರಟ್ವಿ.
ಫ್ರೆಂಡ್ಸ್ ದರ್ಶನಕ್ಕೆ ರಶ್ ಇರಲ್ಲ ಅಂದ್ಕೊಂಡು ಬಂದ್ವಿ, ಆದರೂ ಫುಲ್ಲು ಒಂದು ಬೋನ್ ಫುಲ್ ಇದ್ದಾರೆ ಜನ. ಇನ್ನೂ ಬರ್ತಾನೇ ಇದ್ದಾರೆ ಜನಗಳು. ಇಲ್ಲಂತೂ ಫುಲ್ ರಶ್ ಇದೆ. ಸೊ ಹೋಗ್ತಾ ಇದೀವಿ ನಾವು. ಒನ್ ಅವರ್ ಅಂತ ಹೇಳಿದ್ದಾರೆ, ನೋಡೋಣ ಎಷ್ಟೊತ್ತಾಗುತ್ತೆ. ಬೇಗ ಆದರೆ ಬೇಗ ಹೊರಡ್ತೀವಿ, ಇಲ್ಲ ಇಲ್ಲೇ ಸ್ಟೇ ಆಗ್ತೀವಿ. ಇನ್ನೂ ಡಿಸೈಡ್ ಆಗಿಲ್ಲ. ದರ್ಶನ ಮುಗಿಸಿ ನೋಡೋಣ.
ನೋಡಿ, ಒಳಗಡೆ ಹೋಗ್ತಿದ್ದಾಗೇ ಈ ರೀತಿ ಡೆಕೋರೇಟ್ ಮಾಡಿದರು ಟೂ ತೌಸಂಡ್ ಟ್ವೆಂಟಿ ಫೈವ್ ಅಂತ ಹೇಳಿ. ಆ್ಯಂಡ್ ಫೈನಲಿ ನಾವು ಕೂಡ ದರ್ಶನ ಎಲ್ಲ ಮುಗಿಸಿದ್ವಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ನಿಜವಾಗ್ಲೂ. ನಮ್ಮ ಪುಣ್ಯ ನೋಡಿ, ನಾವೇ ದೇವ್ರ ಮುಂದೆ ಹತ್ತು ನಿಮಿಷ ನಿಂತು ದರ್ಶನ ಮಾಡಿದ್ದೀವಿ ಕೂಡ. ಎಲ್ರೂ ಕಳಿಸ್ತಿದ್ರು, ಬಟ್ ನಾವು ಮಾತ್ರ ಅಲ್ಲೇ ನಿಂತಿದ್ವಿ. ನಮ್ಮನ್ನ ಹೋಗಿ ಅಂತನೂ ಅಂತಿರ್ಲಿಲ್ಲ. ನಾವೇ ಹತ್ತು ನಿಮಿಷ ನಿಂತು ದರ್ಶನ ಮಾಡಿ ಇನ್ನು ಹೊರಗಡೆ ಬಂದ್ವಿ. ಫುಲ್ ಫೋಟೋಸ್ ಎಲ್ಲ ತೊಗೊಂಡು ವೀಡಿಯೋಸ್ ಮಾಡಿ ಸ್ವಲ್ಪ ಮಾತ್ರ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ನೋಡ್ಲಿಕ್ಕೆ ಎರಡು ಕಣ್ಣು ಸಾಲ್ತಿರ್ಲಿಲ್ಲ.
ಸೊ ನಾನು ಮನೆಗೆ ಕಾಯಿ ತೊಗೋಬೇಕಿತ್ತು, ತೊಗೊಂಡು ಮತ್ತು ಹೊರಗಡೆ ಬಂದ್ವಿ. ಹೊರಗಡೆ ಬಂದರೆ ಈ ರೀತಿ ಅಲಂಕಾರ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅಲ್ಲಿ ಸ್ವಲ್ಪ ಫೋಟೋಸು ವೀಡಿಯೋಸ್ ಎಲ್ಲ ತೊಗೊಂಡು ಮತ್ತೆ ಊಟಕ್ಕೆ ಬಂದ್ವಿ. ಜಾಗಕ್ಕೆ ಹೋದರೆ ನಿಜವಾಗ್ಲೂ ಅನ್ನದ ಬೆಲೆ ಗೊತ್ತಾಗುತ್ತೆ. ಯಾಕಂದರೆ ಅನ್ನ ತಿನ್ನುವ ಹಕ್ಕಿದೆ, ಬಿಸಾಡುವ ಹಕ್ಕಿಲ್ಲ ಅಂತ ಅಲ್ಲೊಂದು ಲೈನ್ಸ್ ಬರೆದಿದ್ರು. ಅದು ನನಗೆ ತುಂಬ ಇಷ್ಟ ಆಯಿತು. ಇಷ್ಟು ಜನಕ್ಕೆ ಊಟದ ವ್ಯವಸ್ಥೆ ಮಾಡೋದಂತೂ ಸುಲಭವಾದ ವಿಷಯ ಅಲ್ಲ. ನಿಜವಾಗ್ಲೂ ದೇವರೇ ಅವ್ರಿಗೆ ಆ ಶಕ್ತಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಊಟ ಮುಗಿಸಿ ನನ್ನ ಫೋನು ಸ್ವಿಚ್ ಆಫ್ ಆಗೋ ಮೂಮೆಂಟಲ್ಲಿತ್ತು, ಸ್ವಲ್ಪ ಚಾರ್ಜ್ ಹಾಕೊಳ್ಳೋಣ ಅಂತ ಬಂದೆ. ಇಲ್ಲಿ ನೋಡಿದ್ರೆ ಈ ಕತೆ.
ಹತ್ತು ರೂಪಾಯಿಗೆ ಒಂದು ಫೋನು, ಯಾವ್ದು ಬೇಕು ಚಾಯ್ಸ್ ಮಾಡ್ಕೋಬೋದು.
ಹತ್ತು ರೂಪಾಯಿಗೊಂದು. ಫ್ರೆಂಡ್ಸ್, ಫೈನಲಿ ದರ್ಶನ ಎಲ್ಲ ಮುಗಿಸಿದ್ವಿ. ಚೆನ್ನಾಗಿ ದರ್ಶನ ಆಯಿತು. ಬಸ್ ಸಿಕ್ಕಿದ್ರೆ ಬೆಳಿಗ್ಗೆ ಮೈಸೂರು, ಇಲ್ಲ ಸಿಗಲಿಲ್ಲ ಅಂದರೆ ಬೆಳಿಗ್ಗೆನೇ ಎದ್ದು ಹೋಗಬೇಕಾಗತ್ತೆ.
Bye, good night, sweet dreams, ಮಲ್ಕೊಳ್ಳಿ.
ನೋಡೋಣ, ಇವಾಗ ಬಸ್ ಸ್ಟಾಪ್ ಹತ್ರ ಹೋಗ್ತಿದ್ದೀವಿ.
ಬಾಯ್.
ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ.
ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್.
ನಾಯಿ. Thank you, bye.
So ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಂಗೆ ಸ್ವಲ್ಪ ಹುಷಾರಿಲ್ಲದೆ ಇರೋ ಕಾರಣ ವಾಯ್ಸ್ ಸರಿಯಾಗಿ ಕೊಡೋಕ್ಕಾಗಲಿಲ್ಲ.